ಬಿಗ್ ಬಾಸ್ನಲ್ಲಿ ಪ್ರತಾಪ್ಗೆ ಕೈ ಮುರಿತವಾಗಿದೆಯಾ? ಹೌದು, ಹಾಗಾದರೆ ಕೈ ಮುರಿತವಾಗಿದೆ ಅಂತ ಹೇಳಲಾಗ್ತದೆ. ಹಾಗಾದರೆ ಏನಾಗಿತ್ತು? ಈ ಟಾಸ್ಕ್ನಲ್ಲಿ ನಡೆದಂಥ ಘಟನೆಗಳು ಏನು? ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡಲು ಪ್ರಯತ್ನ ಪಡ್ತೀನಿ. ಅದಕ್ಕೊಮ್ಮೆ ಚಾನಲ್ ಸಪೋರ್ಟ್ ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ಈತ ವಿನಯ್ ತುಂಬಾ ಅಗ್ರೆಸಿವ್ ಆಗಿ ಇಂದು ಟಾಸ್ಕ್ ಆಡಿದ್ದಾನೆ ಅಂತಲೇ ಹೇಳ್ಬೋದು. ಹೌದು, ಒಂದು ಕಡೆ ಅವಿನಾಶ್ಗೆ ಮಾವುತನಿಗೆ ಇಟ್ಕೊಂಡು ಹೊಡೆದಿದ್ದು ಅಲ್ಲದೆ ಪ್ರತಾಪ್ ಕೂಡ ಹೋಗಿ ಟಾಸ್ಕ್ನ ಗೆಲ್ಲೋ ಹಂತದಲ್ಲಿ ಹೋಗಿ ಬಣ್ಣ ಹಚ್ಚಿದ ಅನ್ನೋ ಕೋಪವನ್ನು ಇಟ್ಕೊಂಡು ಅವಿನಾಶ್ಗೆ ಹೊಡೆದು ಕೆಳಗೆ ಬೀಳಿಸಿ ನಂತರ ಹೋಗಿ ಪ್ರತಾಪ್ ಮೇಲೆ ಅವನ ದರ್ಪವನ್ನು ತೋರಿಸಿದ್ದಾನೆ ಅಂತಲೇ ಹೇಳ್ಬೋದು. ಈ ದರ್ಪದಿಂದ ಪಾಪ ಅವಿ ಪ್ರತಾಪ್ಗೆ ಎಳೆದು ಬಿಸಾಕ್ತಾನೆ. ಆ ಬಿಸಾಕಿದಂಥ ಫೋರ್ಸ್ಗೆ ಅವನು ನೇರವಾಗಿ ಕೈನ ಕೆಳಗೆ ಊರಿದ್ದಾನೆ. ಆ ಊರದಂಥ ಸಮಯದಲ್ಲಿ ಅವನು ಜೋರಾಗಿ ಕಿರ್ಚಾಡ್ತಾನೆ. ತಕ್ಷಣ ಸಿರಿ, ಸಂಗೀತ ಎಲ್ಲರೂ ಓಡಿ ಹೋಗಿ ಆತನನ್ನು ಎತ್ತುತ್ತಾರೆ. ಏನಾಯಿತು ಅಂದಾಗ ಕೈ ಹಿಡ್ಕೊಂಡು ಒದ್ದಾಡ್ತಿರ್ತಾನೆ. ಆಗ ಪ್ರತಾಪ್ ಕೈ ಹಿಡಿದು ಒದ್ದಾಡೋದನ್ನು ನೋಡಿದಂಥ ಬಿಗ್ ಬಾಸ್ ತಂಡ ಕೈಗೆ ಏನೋ ತೊಂದರೆ ಆಗಿದೆ ಅಂತ ತಕ್ಷಣ ತಿಳಿದುಕೊಂಡು ತಕ್ಷಣ ಬಿಗ್ ಬಾಸ್ ತಂಡ ಒಳಗೆ ಬಂದು ಆಸ್ ಒಳಗೆ ಇದ್ದಂಥವ್ರನ್ನೆಲ್ಲ ಕರೆದುಕೊಂಡು ಹೋಗಿದ್ದಾರೆ. ಸದ್ಯ ಹೌದು, ಇಲ್ಲಿ ಪ್ರತಾಪ್ ಮತ್ತು ಮೈಕಲ್ ಹಾಗೂ ಕಾರ್ತಿಕ್ ಮತ್ತು ವಿನಯ್ ಇಷ್ಟು ಜನರನ್ನು ಕೂಡ ಹೊರಗೆ ಕರೆದುಕೊಂಡು ಹೋಗಲಾಗಿದೆ ಅಂತ ಹೇಳಲಾಗಿದೆ. ಸದ್ಯ ಪ್ರತಾಪ್ ಅವರನ್ನು ಆಸ್ಪತ್ರೆಗೆ ಸೇರಿಸಿದ್ದಾರಾ, ಕೈಗೆ ಫ್ರ್ಯಾಕ್ಚರ್ ಆಗಿದೆ ಎಂಬುದು ನಾವು ಕಾದು ನೋಡಬೇಕಿದೆ. ಆಗ ನೀವೇನಂತೀರಾ ಈ ಎಪಿಸೋಡ್ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ.